Hello gamers, welcome back to gaming Kannadiga. ಇವತ್ತು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದೀವಿ ಅಂತಂದರೆ, ಒಂದೇ ತಾಯಿ ಮಕ್ಕಳು ಥರ ಒಂದಷ್ಟು ಜನ ಬಂದರು. ಮೀನ್ಸ್ ಒಂದೇ ಥರ ಇದ್ದಾರೆ ಎಲ್ಲರೂ. ಅಂದರೆ ಕಾಸ್ಟ್ಯೂಮ್ಗಳು ಅನ್ಸುತ್ತೆ, ಒಂದೇ ಥರ ಕಾಸ್ಟ್ಯೂಮ್ಸು. ಅದು ನನ್ನ ಕಣ್ಣಿಗೆ ಮಾತ್ರ ಹಂಗೆ ಕಾಣಿಸ್ತಾ ಇಲ್ಲ, ನಿಮಗೂ ಕೂಡ ಹಂಗೆ ಕಾಣಿಸ್ತಾ ನೋಡಿ. ಮೀನ್ಸ್ ಅದು ತುಂಬ ಮ್ಯಾಚಿಂಗ್ ಬಟ್ಟೆಗಳು, ಕಲರ್ಸು ಸೇಮ್ ಕಾಸ್ಟ್ಯೂಮ್ ಅಂತ ಅನ್ಕೋತೀನಿ, ಅಥವಾ ಸೇಮ್ ಕ್ಯಾರೆಕ್ಟರ್ ಏನೋ ಒಟ್ಟಿಗೆ ಅದೇ ಥರ ಇದ್ರು ಅಷ್ಟೇ ಅವರೆಲ್ಲ. ಓಕೆ, ಇವಾಗ ಸ್ಟಾರ್ಟಿಂಗಲ್ಲಿ ನಾವು ಎಲ್ಲಿ ಹಿಡ್ಕೊಂಡಿದ್ದೀವಿ ಅಂದರೆ ಪೀಕಲ್ಲಿ ಹಿಡ್ಕೊಂಡಿದ್ದೀವಿ. ಫಸ್ಟ್ ಒಬ್ಬ ಬಂದ, ಬಾ, ಅಯ್ಯೋ ಶಿಷ್ಯ ಅಷ್ಟು ಬೇಗ ವಾಲ್ ಹಾಕೊಂಡು ಎಸ್ಕೇಪ್ ಆಗ್ತಾನಲ್ಲ. ಓಕೆ ಪರವಾಗಿಲ್ಲ, ಸುತ್ತಾಡ್ಕೊಂಬರೋಣಂತೆ. ನಾವು ಸುತ್ತಾಡ್ಕೊಂಬರೋಣ ಅಂತ ಬಂದ್ವಿ, ಅವ್ನು ಬೇರೆ ಎಲ್ಲೋ ಡ್ಯಾಮೇಜ್ ತೊಗೊಂಡು ಬಂದ್ಬಿಟ್ಟ ಅನ್ಕೋತೀನಿ. ಅದು ಅಷ್ಟು ಬೇಗ ಆಲ್ರೆಡಿ ಅವ್ನಿಗೆ ಎರಡೇ ಬುಲೆಟ್ ಹೊಡೆದಿದ್ದಾನು, ಅಷ್ಟು ಬೇಗ ಶಿಷ್ಯ ನಾಕ್ ಆಗ್ಬಿಟ್ಟ. ಆಮೇಲೆ ದೂರಿಂದ ಒಂದು ಜಾಗ ಬೀಳ್ತಿತ್ತು ಗೊತ್ತಾ ನನಗೆ ಬುಲೆಟ್ಸು, ಅವರೇ ಇವನು ಕೂಡ ಡ್ಯಾಮೇಜ್ ಕೊಟ್ಟಿದ್ದಾರೆ. ಅವರು ಕೂಡ ಇವನ್ ಟೀಮ್ ಅಂತ ನಾನು ಅನ್ಕೊಂಡೆ, ಯಾಕಂದರೆ ಸ್ವಲ್ಪ ನೋಡೋಕೆ ಹಂಗೆ ಇದ್ರು, ಬಟ್ ಅವ್ರ ಟೀಮಲ್ಲ ಬಿಡಿ ಪರವಾಗಿಲ್ಲ. ಶಿಷ್ಯನ ಕಿಲ್ ಎತ್ಕೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಫಸ್ಟು ಕಿಲ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲಿದೆ ಕಿಲ್, ಇಲ್ಲಿದ್ದಾನ. ಓಕೆ, ಶಿಷ್ಯನೂ ಕೂಡ ಕಿಲ್ ಮಾಡ್ಕೊಂಡ್ಬಿಟ್ವಿ. ಇನ್ನೂ ಸತ್ತಿಲ್ಲ ಅವನು. ಏಯ್ ಅಲ್ಲ ಗುರು, ಅಷ್ಟು ಕಷ್ಟಪಟ್ಟು ಹೊಡಿದ್ದೀನಿ ಫಿಸ್ಟು, ಒಂದು ಬೀಳಂಗಿಲ್ಲ. ಆಮೇಲೆ ಲಾಸ್ಟಿಗೆ ಬಿತ್ತು. ಇವಾಗ ನಮ್ಮ ಹುಡುಗರು ಆ ಕಡೆಯಿಂದ ನಂಗೆ ಹೊಡಿತಾ ಇದ್ರು. ಸೊ ಅವ್ರಿಗೆ ಹೊಡೆಯೋಣ ಅಂತ ಅಂದ್ಬಿಟ್ಟು ನಾವು ಸುತ್ತಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ, ಯಾಕಂದರೆ ಡೈರೆಕ್ಟಾಗಿ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಸುತ್ತಾಡ್ಕೊಂಡ್ ಬರ್ತಿದ್ದೀವಿ. ಈ ಗ್ಯಾಪಲ್ಲಿ ಒಂದಾರು ಬುಲೆಟ್ ಫೈರ್ ಮಾಡ್ತಾರೆ ಅಂತ ನಾನು ಅನ್ಕೊಂಡೆ, ಬಟ್ ಯಾರು ಕೂಡ ಮಾಡಿಲ್ಲ. ನೆಕ್ಸ್ಟು ನೆನ್ನೆ ಹಾಕಿದ ವಿಡಿಯೋ ನಾನು ಹೇಳ್ದಂಗೆ ಆಯಿತು, ಲೇಟಾಗಿ ಹಾಕಿದ್ರಿಂದ ಯಾರು ಕೂಡ ನೋಡಿಲ್ಲ. ಓಹ್, ಶಿಷ್ಯ ಬಂದ, ಬೇರೆ ಲೆವೆಲ್ ಹೆಡ್ ಶಾಟ್ ಬಿತ್ತು ಅವನಿಗೆ, ಅದು ಕೂಡ ಎಕ್ಸೈಟ್ಮೆಂಟಲ್ಲಿ ಶಿಷ್ಯ ತಗೊಂಡು ಹೋಗ್ಬಿಟ್ಟ. ನಮಗೂ ಸಖತ್ ಡ್ಯಾಮೇಜ್ ಕೊಟ್ಟ. ಸೊ ಬಂದು ಬಚ್ಚಿಟ್ಕೊಂಡು ಮೆಡಿಕೇಟ್ ಹಾಕೋಣ ಅಂತ ಬಿಟ್ಟು ಬಚ್ಚಿಟ್ಕೊಂಡು ಮೆಡಿಕೇಟ್ ಹಾಕೊತಿದ್ದೀವಿ. ನೆಕ್ಸ್ಟ್ ಏನೋ ಒಂದು ವಿಷಯ ಹೇಳ್ತಿದ್ದೆ ನಾನು. ಹೌದು, ನೆನ್ನೆ ಹಾಕಿದ ವಿಡಿಯೋ ನಾನು ಗೆಸ್ ಮಾಡ್ದಂಗೆ ಜಾಸ್ತಿ ಜನ ನೋಡಿಲ್ಲ, ಜಾಸ್ತಿ ಜನಕ್ಕೆ ನೋಟಿಫಿಕೇಶನ್ ಹೋಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ತುಂಬ ಲೇಟಾಗಿ ಹಾಕಿದ್ದೆ. ನೆನ್ನೆ ಇವನಾರು ಗುರು ವಾಲ್ ಮೇಲೆ ಹತ್ಕೊಂಡಿರೋ ಮಾಡಿ ಸರ್ಕಸ್. ಓಹೋ, ಶಿಷ್ಯ ಅಲ್ಲಿಂದ ಅಲ್ಲಿ, ಅಯ್ಯಪ್ಪ ಯಾರು ಗುರು ನೀರಂಜಿ ಹೊಡಿತವನೆ. ಅಲ್ಲ, ನಾನು ಕ್ಯಾರೆಕ್ಟರ್ನ ಅಲ್ಲಿ ಇಟ್ಬಿಟ್ಟು ಹೋಗೇನೆ ಅಂತ ಅನ್ಕೊಂಡೆ, ನೋಡ್ರೆ ಶಿಷ್ಯನೇ ಕ್ಯಾರೆಕ್ಟರ್ ಆಗಿಬಿಟ್ಟವನಿ. ಅವನು ವಾಲ್ ಮೇಲೆ ನಿಂತ್ಕೊಂಡು ಆ ಕಡೆ ಹಾರಾಕ್ ನೋಡ್ತಿದ್ದ ಅನ್ಕೋತೀನಿ, ಅಷ್ಟೊತ್ತಿಗೆ ನಾವು ಹೋಗಿ ಹೊಡೆದ್ಬಿಟ್ಟಿದ್ದೀವಿ. ಸೊ ಶಿಷ್ಯ ನನಗೋಸ್ಕರ ವೆಯ್ಟ್ ಮಾಡ್ತೇನೆ, ನನಗೆ ಹೊಡೆಯೋಕ್ಕೋಸ್ಕರ. ಇವಾಗ ಅದೇ ಸಖತ್ ಡ್ಯಾಮೇಜ್ ಕೊಟ್ಟ ಗುರು, ಅದಕ್ಕೋಸ್ಕರ ಮೆಡಿಕೇಟ್ ಹಾಕೊಂಡಿದ್ವಿ ನಾವು. ಈಗ ಬೇರೆ ಯಾರು ಎನಿಮಿ ಫೈಟ್ ಆಡ್ಕೊತಿದ್ದಾರೆ, ಅವನೇನಾ? ಏ ಅವು ಹೇ ಅಲ್ಲ, ಇದು ಬೇರೆ. ಅರೇ ರಾಮ್, ಅಲ್ಲಿ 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 ಬಾರ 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 ಶಿಷ್ಯ ತಗೋ, ನಿನಗೊಂದು ಹೆಡ್ ಶಾಟು. ಏಪ್ರಿಲ್ ಅಂತೆ ನನ್ನ ಮಗನೇ, ಜನವರಿ ಕಾಣೋ ಇದು. ಯಾವನ್ ಗುರು ಇವನು ಏಪ್ರಿಲಿಗೆ ಹೊಡೆದು ಅವ್ನು ಬಂದ್ಬಿಟ್ಟು ಅವನು ಇಲ್ಲಿ. ತಡೀರಿ, ಇವನಿಗೆ ಹಾಕೋಣಂತೆ ಶಿಷ್ಯ. ಆಹಾ ಓಕೆ, ಎಲ್ರಿಗೂ ಹೊಡೆದಾಗ್ಬಿಡ್ತು. ಏಪ್ರಿಲು ಹೋದ, ಡಾಮಿಕೇನೆ ಅವನು ಕೂಡ ಹೋದ, ಎಲ್ರಿಗೂ ಕೂಡ ಹೊಡೆದಿದ್ದೀವಿ. ಒಂದು 5 ಕಿಲ್ ಆಗೈತೆ ನಂದು. 5 ಕಿಲ್ ಮಾಡ್ಕೊಂಡಿದ್ದ ಖುಷಿಗೆ ಸ್ವಲ್ಪ ಮೆಡಿಕೇಟ್ ಹಾಕೊಂಡ್ಬಿಡೋಣ, ಯಾಕಂದರೆ ಎಲ್ಲ ನನ್ನ ಮಕ್ಕಳು ಡ್ಯಾಮೇಜ್ ಚೆನ್ನಾಗಿ ಕೊಡ್ತಾರೆ. ನೆಕ್ಸ್ಟು ಈ ಮ್ಯಾಚಲ್ಲೂ ನಾನು MP40 ಲಾಸ್ಟ್ವರೆಗೂ ಹುಡುಕ್ದೆ, ಲಾಸ್ಟ್ವರೆಗೂ MP40 ಸಿಗುತ್ತಿಲ್ಲ ನನಗೆ. ಅದು ಬಿಟ್ಟಾಕಿ ಅದು ಬೇರೆ ಡಿಪಾರ್ಟ್ಮೆಂಟು. ಇವಾಗ ನಾನು ನಿನ್ನೆ ವೀಡಿಯೋದಲ್ಲಿ ನಾನು ಗೆಸ್ ಮಾಡ್ಕೊಂಡು ಹಾಕ್ದಂಗೆ ಯಾರು ಕೂಡ ನೋಡಿಲ್ಲ. ಸೊ ಹೋಗ್ಬಿಟ್ಟು ಸ್ವಲ್ಪ ವೀಡಿಯೋನ ಶೇರ್ ಮಾಡಿ, ನಿನ್ನೆ ವೀಡಿಯೋನ ಇವತ್ತಿನ ವೀಡಿಯೋನ ಕೂಡ ಸ್ವಲ್ಪ ಶೇರ್ ಮಾಡಿ ಅಷ್ಟೇ. ಶೇರ್ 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 ಎಲ್ಲ ಶೇರ್ ಮಾಡ್ತಿರಬೇಕು, ಒಳ್ಳೇದಾಗಲಿ ಕೆಟ್ಟದಾಗಲಿ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಇರೋದೇ ಫ್ರೆಂಡ್ಶಿಪ್ಪು. ಸೊ ನೀವೆಲ್ಲ ನನ್ನ ಫ್ರೆಂಡ್ಸ್ ಅಲ್ವಾ, ಸೊ ಆದಷ್ಟು ಶೇರ್ ಮಾಡಿ, ಫ್ರೆಂಡ್ಶಿಪ್ ಹೆಸರನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಅಂದರೆ ನೀವು ನನ್ನ ಫ್ರೆಂಡ್ಸ್ ಆಗಬೇಕು ಶೇರ್ ಮಾಡಿಬಿಟ್ಟು, ಅದನ್ನು ಬಿಟ್ಬಿಟ್ಟು ಸ್ಕಿಪ್ ಮಾಡಿ ಏನಂತಾರೆ ಅದಕ್ಕೆ, ಫ್ರೆಂಡ್ಸ್ ಇಲ್ಲದೆ ಇರೋರು ಆಗಬಾರ್ದು ಅಷ್ಟೇ. ಏನಾರು ಇಲ್ಲ ಬೈಯಕ್ಕೆಲ್ಲ ಹೋಗಲ್ಲ. ಇವಾಗ ಶಿಷ್ಯ ಅಲ್ಲೊಬ್ಬ ವಾಲ್ ಹತ್ರ ಬಚ್ಚಿಟ್ಕೊಂಡಿದ್ದ, ವಾಲ್ ಅಂತ ಮರದ ಹತ್ರ ಬಚ್ಚಿಟ್ಕೊಂಡಿದ್ದ. ನನಗೆ ಗೊತ್ತಿಲ್ಲ ಇಲ್ಲಿ ಎನಿಮಿ ಇದಾನೆ ಅಂತ ಅಂದ್ಬಿಟ್ಟು ನಾನೇನು ಮಾಡ್ತಿದ್ದೆ, ಗಾಡಿ ಓಡಿಸ್ಬೇಕಾದ್ರೆ ನಾನು ತಿನ್ಕೊಂತಾ ಕೂತ್ಕೊಂಡಿದ್ದೆ. ಸೊ ಏನು ಮಾಡಿದೆ, ಗಾಡಿ ಸ್ಲೋ ಆಯಿತು. ಸ್ಲೋ ಆದಮೇಲೆ ಗಾಡಿ ಸ್ಕ್ರೀನ್ ನನಗೆ ತಿರುಗಿಸಿ ನೋಡಿದೆ, ನೋಡ್ರೆ ಅಲ್ಲೇ ಇದ್ದಾನೆ ಏಳ್ರಪ್ಪ ಹತ್ರ ಒಬ್ಬ, ನನಗೆ ಹೊಡೆದಿಲ್ಲ ಏನು ಮಾಡಿಲ್ಲ, ಅಲ್ಲೇ ನಿಂತ್ಕೊಂಡಿದ್ದ. ಆಮೇಲೆ ಹಾಗೆ ರಿವರ್ಸ್ ಗೀರಿ ಹಾಕೊಂಡು ಮತ್ತೆ ನುಕ್ಕೊಂಡ್ ಬಂದ್ವಿ. ಶಿಷ್ಯ ಸಿಗಾಕೊಂಡ್ಬಿಟ್ಟ.
ಅಷ್ಟೇ, ಅವನು ಕೂಡ ಹೊಡೆದು ಕ್ಲೋಸ್ ಮಾಡಾಯಿತು. ನೆಕ್ಸ್ಟು ಇಲ್ಲಿ ರೆಡ್ ಡಾಟ್ ಕಾಣಿಸ್ತು ಅಂತ ಬಂದು ಸ್ಕಿಲ್ ಆನ್ ಮಾಡ್ತೀನಿ ಗುರು. ಸ್ಕಿಲ್ ಮೆಟ್ಲು ಮೇಲೆ ಹೋಗೋಷ್ಟೊತ್ತಿಗೆ ಆಫ್ ಆಗಿಬಿಡ್ತು. ಆಮೇಲೆ ಮತ್ತೆ ರೌಂಡ್ ಹೊಡ್ಕೊಂಬರೋಷ್ಟೊತ್ತಿಗೆ ಶಿಷ್ಯ ವಾಲ್ ಹಾಕೊಂಬಿಟ್ಟವನೇ. ಸುತ್ತಾಡ್ಕೊಂಬರೋಣ, ನಮಗೆ ಒಂದು ಟ್ರಿಕ್ ಗೊತ್ತಿದೆ ಈ ಜಾಗದಲ್ಲಿ, ನಿಮಗೆ ಗೊತ್ತಂತ ಮಾಡಿ ಕೆಳಗಡೆ ಕಮೆಂಟ್ ಮಾಡಿ. ಇವೆಲ್ಲ ನಾವು ಯಾವುದೋ ಕಾಲಲ್ಲಿ ಹಾಕಿದ್ದು ಗುರು ವೀಡಿಯೋ, ಇಲ್ಲೆಲ್ಲ ಹೈಡಿಂಗ್ ಪ್ಲೇಸ್ ಥರ. ಬಟ್ ಇಲ್ಲಿ ಜಂಪ್ ಮಾಡೋಕ್ಕಾಗಲಿಲ್ಲ ನನಗೆ, ಜಂಪ್ ಮಾಡಬೇಕಿತ್ತು ಬಟ್ ಮಾಡಿಲ್ಲ ನಾನು. ಆ ಜಾಗದಲ್ಲಿ ಹತ್ಬೋದು, ನಿಮ್ಮ ಹತ್ರ ಅಲೋ ಕ್ಯಾರೆಕ್ಟರ್ ಇದ್ದರೆ ಹತ್ಬೋದು. ಅದು ಬಿಟ್ಟರೆ ಬೇರೆ ಯಾವ ಥರ ಹತ್ತುತ್ತಿದ್ವಿ ಅಷ್ಟೇ, ಅದನ್ನು ಯೂಸ್ ಮಾಡ್ಕೊಂಡು ಹತ್ತುತ್ತಾ ಇದ್ವಿ. ಇವಾಗ ಹತ್ತಕ್ಕಾಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ದೂರ ಮಾಡಿದ್ರು ಮಾಡಿರ್ಬೋದು, ನಾನು ಇವಾಗ ಅವೆಲ್ಲ ಯೂಸ್ ಮಾಡಲ್ವಲ್ಲ, ಸೊ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಮಾಡಿ ಆ ಜಾಗದಲ್ಲಿ ಇದು ಇನ್ನೂ ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಸದ್ಯಕ್ಕೆ ಸುತ್ತಾಡ್ಕೊಂಡು ಬಂದ್ವಿ ನಾವು, ಅಂದರೆ ವಾಲೆಲ್ಲ ಹೊಡೆದಕ್ಕೆ ಬಂದ್ವಿ. ನೋಡಿದ್ರೆ ಶಿಷ್ಯ ಇಲ್ಲ ಅಲ್ಲಿ, ಅಷ್ಟು ಬೇಗ ಜಾಗ ಖಾಲಿ ಮಾಡಿಬಿಟ್ಟು ನಾನು ಇಲ್ಲೇ ಎಲ್ಲೋ ಇರ್ಬೋದು ಅಂತ ಅಂದ್ಕೊಂಡು ನೋಡಿದೆ. ಆಮೇಲೆ ಕಾಣಿಸ್ಲಿಲ್ಲ, ಮೇಲೆಲ್ಲೂ ಜಗಳ ಆಗ್ತೈತಲ್ಲ, ಸೊ ಅಲ್ಲೇ ಇರ್ಬೋದು ಅನ್ನೋ ಒಂದು ಗೆಸ್ಸಿಂಗ್ ಮೇಲೆ ಸೀದಾ ಅಲ್ಲಿಗೆ ನುಗ್ತೀವಿ. ಇನ್ನೇನು ಮಾಡೋಕ್ಕಲ್ಲ, ಹಿಂದೆ ಎಲ್ಲಿ ಇದ್ದಿದ್ರೆ ಅವ್ನು ನನಗೆ ಫೈರ್ ಮಾಡ್ತಿದ್ದ, ಅಟ್ಯಾಕ್ ಮಾಡೋಕೆ ಏನೋ ಟ್ರೈ ಮಾಡ್ತಿದ್ದ. ಬಟ್ ಇಲ್ಲಿ ಬಂದೆ, ಇಲ್ಲಿ ಬಂದರೂ ಕೂಡ ಸೇಮು ಅದೇ ಬ್ಲೂ ಕಲರು ಗ್ರೀನ್ ಕಲರು ನೋಡಿ, ಹೊಡೆದೋನು ಹಂಗೆ ಇದ್ದಾನೆ, ಹೊಡೆದು ತಿನ್ಸ್ಕೊಂಡು ಸತ್ತೋದೋನು ಹಂಗಿದ್ದಾನೆ. ಇಬ್ಬರು ಒಂದೇ ಥರ ಕಾಸ್ಟ್ಯೂಮ್ಸ್ ಹಾಕೊಂಡವ್ರೆ. ನಂತರ ಸ್ಟಾರ್ಟಿಂಗಲ್ಲಿ ಸತ್ರಲ್ಲ ಅವರೇನಾ ಅಂತ ಗೊತ್ತಾಗ್ತಿಲ್ಲ, ಹೆಸರುಗಳನ್ನ ನೋಡಿಲ್ಲ. ನಿಮಗೇನಾದ್ರು ಕಾಣಿಸಿದ್ರೆ ಹೆಸರುಗಳು ಕೆಳಗಡೆ ಕಮೆಂಟ್ ಮಾಡಿ, ಬ್ರೋ ಅವರೇ 3 ಸಲ ಬಂದರು, ಅವರೇ 4 ಸಲ ಬಂದರು ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ನಮ್ಮ ಹುಡುಗ ಯಾವ ರೇಂಜಿಗೆ ಕವರ್ ಮಾಡ್ಕೊ, ಏ ಇಲ್ಲ ತಲೆ ಬಿಟ್ಟಿದ್ದಾನೆ, ಹಾಕು, ಅಯ್ಯೋ ಬೇರೆ ಲೆವೆಲ್ ಡ್ಯಾಮೇಜ್ ಕೊಡೋಣ ಗುರು. ಯಾವುದು ಕೂಡ ಹೆಡ್ಡಿಗೆ ಹೋಗಲೇ ಇಲ್ಲ, ಬರೀ ಬಾಡಿ, ಅಯ್ಯೋ ಬರೀ ಬಾಡಿ ಶಾಟೇ ಹೋಗ್ಬಿಡ್ತು. ಮಜಾ ಇತ್ತು ಮ್ಯಾಚು, ಎಸ್ಕೇಪ್ ಆಗ್ಬಿಟ್ಟು. ಅಯ್ಯೋ ವಾಲ್ ಕ್ಲೀನಾಗಿ ಕವರ್ ಮಾಡ್ಕೊಂಡಾನೆ. ಈಗ ಅಪ್ಪಲ್ ಕಾಣಿಸುತ್ತೆ ತಲೆ ಇಲ್ಲ, ಇರಲಿ ಪರವಾಗಿಲ್ಲ. ನಮ್ಮ ಹತ್ರ ವಾಲ್ ಮೆಲ್ಟರ್ ಐತೆ, ವಾಲ್ ಮೆಲ್ಟರ್ ಹಾಕ್ಬಿಟ್ಟು ನೆಕ್ಸ್ಟು ಲ್ಯಾಂಡ್ ಮೈನ್ ಹಾಕೋಣ ಅಂತ ಅಂದ್ಬಿಟ್ಟು ಲ್ಯಾಂಡ್ ಮೈನ್ ಎತ್ಕೋತೀನಿ ನೋಡಿ. ಇವಾಗ ಲ್ಯಾಂಡ್ ಮೈನ್ ಎತ್ಕೊಂಡೆ ಅಂತ ನೋಡಿದ್ರೆ ಮತ್ತೆ ವಾಲ್ ಮೆಲ್ಟರೇ ಬಂತು. ಮತ್ತು ಅದನ್ನು ಹಾಕಿ ಥ್ರೋ ಮಾಡಿದೆ, ಥ್ರೋ ಮಾಡಿ ದೂರ ಹೋಗಿ ನಿಂತ್ಕೊಂಡೆ. ಅಷ್ಟೊತ್ತಿಗೆ ಬೇರೆ ಅವನು ಉದುರ್ಕೊಂಡಿದ್ದು ಕಾಣಿಸ್ತು. ಸೊ ಅವನಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ, ಅವನಿಗೆ ಕೂಡ ಹಾಕಾಯ್ತು. ಹಾಕ್ದವನಿಗೆ ನಾಕ್ ಮಾಡ್ಕೊಂಡು ಕಿಲ್ ಮಾಡ್ಕೊಂಬಿಡೋಣ, ಯಾಕಂದರೆ ಅಲ್ಲಿರೋನು ಕೂಡ ಇವಾಗ ಪುಷ್ ಮಾಡ್ತಾನೆ. ಅಕಸ್ಮಾತ್ ನಂಗೆ ಸಾಯಿಸ್ಬಿಡ, ಅಯ್ಯೋ ಶಿಷ್ಯ ತುಂಬ ತಪ್ಪು ಮಾಡ್ಬಿಟ್ಟೆ ಕಣೋ ನೀನು, ಅಯ್ಯೋ ಹಾರ್ಬಿಟ್ನಾ, ಅಚ್ಚು ಹಾರ್ಕೊಂಡು ಹೋಗ್ಬಿಟ್ಟು ಅನ್ಕೊಂತೀನಿ. ಹಾಂ, ಅವನೇನು ಮಾಡ್ದ, ಬಂದು ನುಗ್ಬಿಡ್ತಾನೆ ಅನ್ನೋ ಒಂದು ಭಯ ಅಕಸ್ಮಾತ್ ನಂಗೆ ಸಾಯಿಸಿದ್ರು ಕೂಡ ನಾನು ಕಷ್ಟಪಟ್ಟು ನಾಕ್ ಮಾಡಿದ್ದು ನೀವು ಓಸಿಗೆಲ್ಲ ಹೋಗ್ಬಿಡುತ್ತೆ. ಸೊ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಅವನ್ನ ಕಿಲ್ ಮಾಡ್ಕೊಂಡ್ಬಿಟ್ಟೆ. ನೆಕ್ಸ್ಟು ಶಿಷ್ಯಂಗೆ ನಾನು ಹಾಕಿದೆ. ಅಷ್ಟೊತ್ತಿಗೆ ಸೋನಿಯಾ ಕ್ರಿಯೇಟರ್ ಆನ್ ಆಗಿ ಹಾರ್ಕೊಂಡು ಹೋಗ್ಬಿಟ್ಟ. ಹಾರ್ಕೊಂಡು ಹೋದವನು ಅಯ್ಯೋ ಎಲ್ಲಿ ಎಲ್ಲಿ ಇಲ್ಲೇ ಬೀಳ್ತಿದ್ದೆ ಅಲ್ಲಿ. ಓಕೆ ಶಿಷ್ಯ ವಿತೌಟ್ ಸ್ಕೋಪೇ ಹಾಕ್ತೀನಿ ಬರೋ ನಿಂಗೆ, ಸಾಯ್ ಸಾಯ್ ಮಗನೇ. ಆಹಾ ಹಾ, ನನ್ನ ಹತ್ರ ಅದು GK ಹತ್ರ ಬಂದ್ಬಿಟ್ಟು ದೂರದಲ್ಲಿ ನಿಂತ್ಕೊಂಡು ಶಿಷ್ಯನ ಈ ಥರ ಚಮ ಕೊಟ್ಟರೆ ಬಿಟ್ಬಿಡ್ತೀವ, ಅದು ವಿತೌಟ್ ಸ್ಕೋಪೇ ಹಾಕ್ಬಿಡ್ತೀವಿ ನಾವು, ನಿಮ್ಗೆ ಗೊತ್ತಲ್ಲ ನಮ್ಮ ಬಗ್ಗೆ ಎಲ್ಲ. ಓಕೆ, ಅವನ ಹತ್ರ ಇವಾಗ ಬೇಗ ಬೇಗ ಹೋಗ್ಬಿಟ್ಟು ಲೂಟ್ ಮಾಡ್ಕೊಳ್ಳ ಅಂತ ಅಂದ್ಬಿಟ್ಟು ಹೋಗಿ ಲೂಟ್ ಬಾಕ್ಸಲ್ಲಿ ಲೂಟ್ ಮಾಡ್ಕೊತೀವಿ. ಲೂಟ್ ಮಾಡಿದಾಗ ಇಲ್ಲೂ ಕೂಡ ನಂಗೆ MP40 ಸಿಗಲ್ಲ, ಬಟ್ ನನಗೆ ಏನು ಸಿಗುತ್ತೆ, ಇಲ್ಲ ಯಾವುದೂ ಸಿಗಲ್ಲ. ಸೊ ಅಲ್ಲಿಂದ ಹೋಗ್ಬಿಡ್ತೀವಿ. ಇಲ್ಲಿಂದ ಎಲ್ಲಿಗೆ ಹೋಗೋಣ ಅಂತ ಹೇಳಿದ್ರೆ ಅದೇ ಮಿನಿ ಲಾಂಚ್ ಪ್ಯಾಡ್ ಹಾಕ್ಕೊಂಡು ನಾನು ಅದೇ ಪ್ಲೇಸಿಗೆ ಬಂದುಬಿಟ್ಟೆ ಮೇಲ್ಗಡೆ. ಶಿಷ್ಯ ನಂಗೆ ಹೊಡೆದಿದ್ನಲ್ಲ ಅಲ್ಲಿಗೆ. ಆಮೇಲೆ ಅವ್ನು ಲೂಟ್ ಬಾಕ್ಸ್ ಹತ್ರ ಕಾಣಿಸ್ಲಿಲ್ಲ, ಆದರೆ ಅವ್ನು ಸತ್ತೋದ. ಅವ್ನು ಸತ್ತೋದ್ಮೇಲೆ ಲೂಟ್ ಬಾಕ್ಸ್ ಸಿಗಲಿಲ್ಲ. ಆಮೇಲೆ ಅವನೊಬ್ಬ ಕಾಣಿಸ್ಕೊಂಡ ಕಣ್ಣಿಗೆ, ಅವನಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಸುತ್ತಾಡ್ಕೊಂಬಂದ್ವಿ. ಅವನಿಗೆ ಡ್ಯಾಮೇಜ್ ಕೊಟ್ವಿ. ಡ್ಯಾಮೇಜ್ ಕೊಟ್ಟಿದ್ದು ಹೊಡೆತಕ್ಕೆ ಅವ್ನು ತಿರುಗಿ ಡೈರೆಕ್ಷನ್ ಇದೇ ಥರ ಇತ್ತು. ಸೊ ನಾವು ಕೂಡ ಅದೇ ಡೈರೆಕ್ಷನಲ್ಲಿ ಉಲ್ಟಾ ಬರ್ತೀವಿ ಅಂತ ಅಂದ್ಬಿಟ್ಟು ಈ ಕಡೆ ಸುತ್ತಾಡ್ಕೊಂಡು ಬರ್ತಾ ಇದ್ದೀವಿ. ಶಿಷ್ಯಂಗೆ ಸರ್ಪ್ರೈಸ್ ಮೋದಪಕ್ಕ ಇಲ್ಲಿ ಇಲ್ಲಿ ಅಲ್ಲೇ ಇದ್ದಾನೆ. ಓಕೆ ಅಲ್ಲೇ ಇದ್ದಾನೆ. ಇದು ಚೊಕರಿ, ಇದು ಬಾ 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 ನಿಂಗೆ ಕಾಯ್ತಿದ್ದೆ, ಅಯ್ಯೋ ಮಿಸ್ ಆಯಿತು. ಓಕೆ ಹೊಡೆದ್ಬಿಟ್ಟಿವಿ. ಅವನಿಗೂ ಕೂಡ ಹಾಕು. ಓಸಿಗೆಲ್ಲ ಎತ್ಕೊಂಡ್ಬಿಡ್ಬೇಕು ಅಷ್ಟು, ಓಸಿಗೆಲ್ಲ ಅಂತೀನಿ ನಾನು ನಾಕ್ ಮಾಡಿದ್ನ ಎತ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಶಿಷ್ಯಂದ್ರು ಅಂದರೆ ಅವು ಶಿಷ್ಯಂದ್ರು ರಪ್ಪಂತ ಬರ್ತಾರೆ. ವಾಲು ಹಾಕ್ಬಿಟ್ಟು ಸೀದಾ ಅವ್ರ ಟೀಮ್ಮೇಟ್ನ ರಿವೈವ್ ಮಾಡ್ಕೊಂಡು ಎಸ್ಕೇಪ್ ಆಗ್ಬಿಡ್ತಾರೆ. ಅಲ್ಲೊಬ್ಬ ಡ್ಯಾಮೇಜ್ ತೊಗೊಂಡು ಎಸ್ಕೇಪ್ ಆದ ನೀವು ಹೊಡೆಯನಂತೆ. ನೆಕ್ಸ್ಟು ಇನ್ನೊಂದು ವಿಷಯ ಗುರು, ನನ್ನ ನಾರ್ಮಲ್ ಡೇ ಅಯ್ಯೋ ತಡಿ ತಡಿ ಅವ್ನಿಗೆ ಫಸ್ಟ್ ಹಾಕ್ಬಿಡೋಣಂತೆ, ಆಮೇಲೆ ಮಾತಾಡೋಣಂತೆ ಅದ್ರ ಬಗ್ಗೆ. ಓಕೆ, ನಮ್ಮ ಶಿಷ್ಯ ಉಡ್ಬೇಕಾದ್ರೆ ಹಿಡ್ಕೊಂಡಿದ್ದಾನೆ ಅಂತಂದ್ಮೇಲೆ ಮುಗೀತು, ಉಡ್ಬೇಕಾದ್ರೆ ಎತ್ಕೋಬೇಕು ಅಲ್ಲಿ ಹೋಗ್ಬಿಟ್ಟು. ತಡೀರಿ ಆ ಥರ ಮಾಡಂತೆ. ಆಹಾ, ನಿಂಗಿದು ಬೇಕಿತ್ತ ಶಿಷ್ಯ. ಓಕೆ, ಸತ್ತೋಗ್ಬಿಡು ಸತ್ತೋಗ್ಬಿಡು. ಇವತ್ತರ MP40 ಸಿಕ್ಬಿಟ್ರೆ ನಮಗೆ ತುಂಬ ಖುಷಿ ಆಗ್ಬಿಡುತ್ತೆ. ಬಟ್ MP40 ಎಲ್ಲೂ ಸಿಗಲ್ಲ, ನನಗೆ ಗೊತ್ತದು. ಏನೋ ಹೇಳ್ತಿದ್ದೆ ನಾನು. ಹಾಂ, ಬೇರೆ ಟೈಮಲ್ಲಿ ನನಗೆ ಈ ಹಾಕ್ಲಿಕ್ಕೆ ಬರೋದೇ ಇಲ್ಲ, ಆದರೆ ನನಗೆ ವಾಯ್ಸ್ ರೆಕಾರ್ಡ್ ಮಾಡ್ಬೇಕಾದ್ರೆ ಮಾತ್ರ ಬಂದುಬಿಡುತ್ತೆ. ಅದು ಎಷ್ಟೇ ಆಗಲಿ ವಾಯ್ಸ್ ರೆಕಾರ್ಡ್ ಮಾಡಿದ್ರೆ ಮಾತ್ರ ಬರುತ್ತೆ ನನಗೆ. ಎಷ್ಟೇ ನಿದ್ದೆ ಇರಲಿ, ಎಷ್ಟು ನಿದ್ದೆ ಕಮ್ಮಿ ಇರಲಿ, ಒಟ್ಟಿಗೆ ಬಂದುಬಿಡುತ್ತೆ. ನಾನೊಂದು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಒಂದು ಹತ್ತತ್ರ ಒಂದು 5-10 ಸಲ ಮೇಲೆ ಹಾಕ್ಲಿಸಿರ್ತೀನಿ. ಆದರೆ ನಾನು ನಾರ್ಮಲಾಗಿ ಕೂತ್ಕೊಂಡಿದ್ದಾಗ ಗೇಮ್ ಆಡ್ಬೇಕಾದ್ರೆ ಯಾವಾಗಲೂ ಬರೋಲ್ಲ. ನಾನು ವಾಯ್ಸ್ ಓವರ್ ಮಾಡ್ಬೇಕಾದ್ರೆ ಮಾತ್ರ ಬರುತ್ತೆ. ನಾನು ಒಟ್ಟ ಒಟ್ಟ ಯಾರಾದ್ರು ಫ್ರೆಂಡ್ಸ್ ಹತ್ರ ನೋಡಿ ಇವಾಗಲೂ ಬಂತು, ಫ್ರೆಂಡ್ಸ್ ಹತ್ರ ಒಟ್ಟ ಒಟ್ಟ ಮಾತಾಡ್ಬೇಕಾದ್ರೆ ಕೂಡ ಬರೋಲ್ಲ, ಆದರೆ ವಾಯ್ಸ್ ರೆಕಾರ್ಡ್ ಮಾಡ್ಬೇಕಾದ್ರೆ ಮಾತ್ರ ಬರುತ್ತೆ. ಈ ಥರ ನನಗೆ ಕೆಲವು ಸಿಚುವೇಷನ್ ಇದೆ ಬ್ರೋ, ಈ ಸಿಚುವೇಷನಲ್ಲಿ ಮಾತ್ರ ನಂಗೆ ಹಾಕ್ಲಿಕ್ಕೆ ಬರುತ್ತೆ ಬ್ರೋ ಅಂತ ಯಾರಾದ್ರು ಇದ್ದರೆ ಅವ್ರು ಕಮೆಂಟ್ ಮಾಡಿ. ಕೆಲವರಿಗೆ ಕ್ಲಾಸಲ್ಲಿ ಕೂತಾಗ ನಂಗೆ ತುಂಬ ಬರ್ತಿತ್ತು. ಅದರಲ್ಲೂ ಕೂಡ ಕ್ಲಾಸ್ ಯಾವುದು ಅಂತ ಮರ್ತೋಗ್ಬಿಟ್ಟಿದೆ ನನಗೆ ಅನ್ಸ್ದಂಗೆ. ತಡೀರಿ ಹೇಳ್ತೀನಿ, ನನಗೆ ಮ್ಯಾಥ್ಸ್ ಅನಿಸುತ್ತೆ, ಮ್ಯಾಥ್ಸು ಅಥವಾ ಸೈನ್ಸು ಎಲ್ಲ ಇಲ್ಲ, ಸೋಷಲ್ ಎಲ್ರಿಗೂ ಬರುತ್ತೆ ನಾರ್ಮಲಾಗಿ, ಬಟ್ ನಮಗೆ ಬೇರೆ ಯಾವುದ್ರಲ್ಲೂ ಬರ್ತಿತ್ತು. ಆದರೆ ಯಾರಿಗೆ ಯಾವ ಸಬ್ಜೆಕ್ಟಲ್ಲಿ ಬರುತ್ತೆ, ಯಾವ ಕ್ಲಾಸಲ್ಲಿ ಬರುತ್ತೆ, ಅದನ್ನು ಬಿಟ್ಟು ಬೇರೆ ಯಾವ್ದಾರೋ ಒಂದು ಜಾಗದಲ್ಲಿ ಬರುತ್ತೆ ಅಂದರೆ ಕೆಳಗಡೆ ಕಮೆಂಟ್ ಮಾಡಿ ಬ್ರೋ, ನಂಗೆ ಇಲ್ಲಿ ಕೂತ್ಕೊಂಡಾಗ ಬರುತ್ತೆ ಬ್ರೋ, ಅದು ಏನೇ ಆಗಲಿ ಬ್ರೋ ನಂಗೆ ಬಂದುಬಿಡುತ್ತೆ ಬ್ರೋ. ಆಮೇಲೆ ದೇವಸ್ಥಾನದಲ್ಲಿ ಕೂತಾಗ ಬರುತ್ತೆ ಬ್ರೋ. ಈ ಥರ ಕೆಲವರಿಗೆ ಸೈಕ್ ಸೈಕ್ ಆಗಿರುತ್ತಲ್ಲ ಅಂಥರ ಅಂದರೆ ಕೆಳಗಡೆ ಕಮೆಂಟ್ ಮಾಡಿ. ನೆಕ್ಸ್ಟು ಇನ್ನೇನಿಲ್ಲ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಸ್ಟಾರ್ಟಿಂಗಲ್ಲಿ ಹೇಳೀನಿ, ಶೇರ್ ಮಾಡಿದ್ದೀರ ಅಂತ ಅನ್ಕೊತೀನಿ. ಇವಾಗ ರೈಟಲ್ಲಿ ಒಬ್ಬ ಎನಿಮಿ ಹೊಡಿತಾನೆ, ನಂಗೆ ಎಲ್ಲಿಂದ ಹೊಡಿತಾನೆ ಅಂತ ಗೊತ್ತೇ ಆಗಲಿಲ್ಲ ಗುರು, ಸಖತ್ ಕನ್ಫ್ಯೂಸ್ ಅದೇ. ಆಮೇಲೆ ಗೊತ್ತಾಯಿತು ಅದೇ ಬ್ಯಾನರ್ ಕೆಳಗಡೆ ಹೊಕ್ಕೊಂಡವನೆ ಅಂತಂದ್ಬಿಟ್ಟು. ಓಕೆ, ನಾನು ಹೊಡೆಯೋಣ ಅಂತಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ವೆಯ್ಟ್ ಮಾಡೋ ಗ್ಯಾಪಲ್ಲಿ ಇನ್ನೊಂದು 8 ಜನ ನಿಮಿಷ ನಾನು ಬಿಟ್ಟು 7 ಜನ ಇದ್ದಾರೆ. ಇಲ್ಲಿ ಅವನು ನಿಂತಲ್ಲೇ ನಿಂತ್ಕೊಂಡು ಮೊಟ್ಟೆ ಇಡ್ತವನೆ. ತಡೀರಿ, ಅವನಿಗೆ ಫಸ್ಟ್ ಹಾಕೋಣಂತೆ. ತಗೋ ಹೆಡ್ಡು. ಅಯ್ಯೋ ಅಯ್ಯೋ ಏಯ್ ಕುತ್ತಿಗೆ ಹೊಡೆದ್ರು, ಕುತ್ತಿಗೆ ಹೊಡೆದಿನಿ ನಾನು ಹೋಗ್ಬಿಟ್ಟು. ಓಕೆ, ಟಾಮಿ ಹೊಡೆದ್ಬಿಟ್ವಿ, ನಾಕ್ ಮಾಡಿಟ್ಟಿದ್ದೀವಿ. ಶಿಷ್ಯ ಇವಾಗ ಕಿಲ್ ಆಗ್ತಾನೆ. ಸರಿ ಸಾಯಿಸ್ಬಿಡೋಣ, ಯಾಕೆ ಬೇಕು, ಓಸಿಗೆ ಎತ್ಬಿಡ್ತಾರೆ ಎಲ್ಲೆಲ್ಲಿಂದಲೋ ಬಂದ್ಬಿಟ್ಟು. ಕೈಸರ್ ರಾಮ್ ಹೊಡೆದಾಯಿತು. ಅಲ್ಲಿಂದ ಒಬ್ಬ ನಿಂತ್ಕೊಂಡು ಯಾರಿಗೋ ಬೇರೆಯವನಿಗೆ ಹೊಡಿತಾ ಇದ್ದ. ಗ್ಯಾಪಲ್ಲಿ ಮತ್ತೊಂದು ಹಾಕ್ಲಿಕ್ಕೆ ಬಂತು, ಅವನಿಗೆ ಹೊಡೆಯೋಕ್ಕೆ ಟ್ರೈ ಮಾಡಿದೆ, ಬಟ್ ಅದು ಬಿದ್ದಿಲ್ಲ. ಇವನಿಗೂ ಕೂಡ ಡ್ಯಾಮೇಜ್ ಕೊಟ್ಟೆ, ಬಟ್ ಇವ್ನು ತಪ್ಪಿಸ್ಕೊಂಡ. ಮತ್ತೊಂದು ಹಾಕ್ಲಿಕ್ಕೆ ಬಂತು. ಇದ್ರ ಬಾಯಿ ಮುಣ್ಣಕ ಯಾಕೆ ಗುರು ಹಿಂಗೆ ಆಗ್ತದೆ ನನಗೆ ಇವತ್ತು, ನಂಗೆ ನಿದ್ದೆ ಏನು ಬರ್ತಿಲ್ಲ, ಬಟ್ ಈ ಥರ ಆಗ್ತೈತೆ ಅಷ್ಟೇ ವಾಯ್ಸ್ ರೆಕಾರ್ಡ್ ಮಾಡ್ಬೇಕಾದ್ರೆ. ನೆಕ್ಸ್ಟು ಅಂದರೆ ಪುಷ್ ಮಾಡ್ಕೊಂಬಂದೆ, ಯಾಕಂದರೆ ಲೆಫ್ಟಲ್ಲಿ ಇದ್ನಲ್ಲ ಆ ಎನಿಮಿ ಸೀದಾ ರೈಟಿಗೆ ಬಂದ, ಇವ್ನಿಗೆ ಸಾಯಿಸ್ಬಿಟ್ಟ. ಇವ್ನಿಗೆ ಸಾಯಿಸ್ಬಿಟ್ಟು ಬೇರೆವ್ನು ಬಂದ ಇಲ್ಲಿಗೆ. ಇವ್ನು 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 ಅಯ್ಯಯ್ಯೋ ಮಿಸ್ ಆಗ್ಬಿಟ್ಟಲ್ಲ ಗುರು, ಶೇ ಶೇ ಶೇ. ಇಲ್ಲಿ ಏನಾಯಿತು ಗೊತ್ತಾ, ನನಗೆ ಫೋನ್ ಕಾಲ್ ಬಂದ್ಬಿಡ್ತು ಗುರು, ತಲೆ ಕೆಟ್ಟೋಗ್ಬಿಡ್ತು ನನಗೆ. ಕರೆಕ್ಟಾಗಿ ಇವನ್ನ ಸಾಯಿಸ್ತೀನಿ, ಇನ್ನೂ ಇಬ್ಬರೇ ಎನಿಮೀಸು, ಇಬ್ಬರಲ್ಲಿ ನಾನೊಬ್ಬ ಎನಿಮಿ ಒಬ್ಬ, ಇಬ್ಬರೇ ಇದ್ದೀವಿ. ಇಂಥ ಟೈಮಲ್ಲಿ ಕೆಡ್ದಾಗ ಬಂದ್ಬಿಡ್ತು ನನಗೆ ಫೋನ್ ಕಾಲ್ ಒಂದು ಫುಲ್ಲು ಕೆಟ್ಟು ಲ್ಯಾಗ್ ಮೊಬೈಲು. ಆಮೇಲೆ ನೋಡಿ ನಿಮಗೆ ಕಾಣಿಸ್ತಿರುತ್ತೆ ಮೊಬೈಲ್ ಯಾವ ರೇಂಜಿಗೆ ಲ್ಯಾಗ್ ಆಗ್ತಿದೆ ಅಂತಂದ್ಬಿಟ್ಟು. 2 ಸಲ ಕಂಟಿನ್ಯೂಸ್ಲಿ ಫೋನ್ ಬಂದ್ಬಿಡ್ತು. ಆಮೇಲೆ ಪರವಾಗಿಲ್ಲ ಆಡೋಣ ಅಂತ ಅಂದ್ಬಿಟ್ಟು ಇದನ್ನೇ ಆಡ್ತಿದ್ದೆ. ನೆಕ್ಸ್ಟು ಒಂದ್ಸಲಿ ಹೋಗ್ಬಿಟ್ಟು ಒಬ್ಬನೇ ಎನಿಮಿ, ತಡೀರಿ ಇಲ್ಲೆಲ್ಲೋ ನಿಂತ್ಕೊತೀನಿ ನಾನು, ನಿಮಗೆ ತೋರಿಸ್ತೀನಿ. ಆ ಜಾಗದಲ್ಲೇ ನಿಂತ್ಕೊಂಡೆ ನಾನು. ತಡೀರಿ, ಇದ್ರ ನೆಕ್ಸ್ಟ್ ಒಂದು ಕಡೆ ವಾಲ್ ಹಾಕೊತೀನಿ. ಹೋಗ್ಬಿಟ್ಟು ವಾಲ್ ಹಾಕ್ಕೊಂಡು ಇಲ್ಲಿ ನಿಂತ್ಕೊಂಡವ್ ನಾನು. ನಿಂತ್ಕೊಂಡು ಹೋಗಿ ಆ್ಯಪ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ರೆಕಾರ್ಡಿಂಗ್ ಆಫ್ ಮಾಡಿಕೊಂಡು, ಏ ಇಲ್ಲಲ್ಲ ಓಕೆ ಇಲ್ಲಿ ಅಯ್ಯೋ ಮಿಸ್ ಆಗ್ಬಿಡ್ತಲ್ಲ ಗುರು, ಓಕೆ ಪರವಾಗಿಲ್ಲ. ಹಾಂ, ಈ ಜಾಗದಲ್ಲಿ ಹೋಗ್ಬಿಟ್ಟು ಫೋನ್ ಕಾಲ್ನ ಕಟ್ ಮಾಡಿ ನೆಕ್ಸ್ಟು ಎಲ್ಲ ವಿಷಯನೂ ಮಾಡ್ಕೊಂಡು ಬಂದು ಮತ್ತೊಂದ್ಸಲ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತೀನಿ ನಂಗೆ ಗೇಮ್ನ. ಶಿಷ್ಯ ನಂಗೆ ಹೊಡಿರ್ತಾನೆ ಅಂತ ನಾನು ಅನ್ಕೊಂಡೆ, ನೋಡಿದ್ರೆ ಶಿಷ್ಯ ಒಂದೇ ಒನ್ ಟ್ಯಾಪ್ ರಪ್ಪ ಅಂತ ಹೊಡಿದ ತಕ್ಷಣ ಹೋಗೇ ಬಿಟ್ಟ. ಅಷ್ಟೇ, ನಮ್ಮದೇ ಬೂಯ್ ಆಗ್ಬಿಡ್ತು. ವೀಡಿಯೋ ಶೇರ್ ಲೈಕ್ ಮಾಡಿ, ತುಂಬ ಶೇರ್ ಮಾಡಿ, ಅಷ್ಟೇ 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 ಅಷ್ಟೇ.